ದೃಷ್ಟಿಸಿ ಓಡುವೆ. ಈ ಲೋಕದ ಜೀವಿತದೋಳ್ ನಿನ್ನನ್ನೇ ದೃಷ್ಟಿಸಿ ಓಡುವೆ. ಈ ಲೋಕದ ಜೀವಿತದೋಳ್ ನಿನ್ನನ್ನೇ ದೃಷ್ಟಿಸಿ ಓಡುವೆ.
ನಮ್ಮ ಪ್ರೀತಿಯುಳ್ಳ ಪರಲೋಕದ ತಂದೆಯಾಗಿರುವ ದೇವರೇ, ಈ ಬೆಳಗಿನ ಜಾವದಲ್ಲಿ ನಿನ್ನ ವಾಕ್ಯದ ಮೂಲಕವಾಗಿ ತಿರುಗಿ ನಮ್ಮ ನಂಬಿಕೆಗಳನ್ನು, ನಮ್ಮ ಭಕ್ತಿಯನ್ನು, ನಮ್ಮ ನಿರೀಕ್ಷೆಯನ್ನು ನೀನು ಹೆಚ್ಚಿಸಿದ್ದಕ್ಕಾಗಿ ನಾವು ನಿನಗೆ ಸ್ತೋತ್ರಗಳನ್ನು ಸಲ್ಲಿಸ್ತೇವೆ. ಯಾವ ರೀತಿಯಲ್ಲಿ ಯೋಬನು ನಿನ್ನ ಮೇಲೆ ದೃಢ ವಿಶ್ವಾಸವುಳ್ಳವನಾಗಿ, ದೃಢಚಿತ್ತನಾಗಿ ಈ ಲೋಕದಲ್ಲಿ ಆತನು ಬದುಕಿ ಕೊನೆಯದಾಗಿ ಎರಡರಷ್ಟು ಆತನು ಆಶೀರ್ವದಿಸಲ್ಪಟ್ಟನು, ಹಾಗೆ ವಾಕ್ಯವನ್ನು ಕೇಳಿಸಿಕೊಳ್ಳುವಂಥ ನಮ್ಮ ಎಲ್ಲ ಆತ್ಮೀಯ ಕೇಳುಗರನ್ನ ನೀನು ಎರಡರಷ್ಟಾಗಿ ಆಶೀರ್ವದಿಸು ಎಂಬುದಾಗಿ ನಾನು ಪ್ರಾರ್ಥಿಸುವಂತವನಾಗಿದ್ದೇನೆ. ಕರ್ತನೆ, ಇಂದು ಜನ್ಮದಿನಗಳನ್ನು ಮತ್ತು ಮದುವೆ ವಾರ್ಷಿಕೋತ್ಸವಗಳನ್ನು ಕೂಡ ಆಚರಿಸಿಕೊಳ್ಳುವಂಥ ಎಲ್ಲ ದೇವಭಕ್ತರನ್ನು ಕೂಡ ನೀನು ಆಶೀರ್ವಾದ ಮಾಡು ಸ್ವಾಮಿ. ಹೊಸ ವರ್ಷದಲ್ಲಿ ಹೊಸ ಕೃಪೆಗೋಸ್ಕರವಾಗಿ ಪ್ರಾರ್ಥಿಸುವಂಥ, ಸಹಾಯ ಮಾಡುವಂಥ ನಮ್ಮ ಎಲ್ಲ ದಾನಿಗಳನ್ನು ನಿನ್ನ ಮುಂದೆ ನಾವು ಜ್ಞಾಪಕ ಮಾಡಿಕೊಳ್ಳುತ್ತೇವೆ. ಸುವಾರ್ತೆ ತಲುಪದಿರುವಂಥ ಗ್ರಾಮಗಳಿಗೆ, ಕೇಳದಿರುವಂಥ ಜನರಿಗೆ ನಿನ್ನ ಸುವಾರ್ತೆಯನ್ನು ಸಾರುವುದಕ್ಕೋಸ್ಕರವಾಗಿ ಅನೇಕ ದೇವ ಮಕ್ಕಳು ನಮ್ಮ ಸೇವೆಗೆ ಬೆನ್ನೆಲುಬಾಗಿ ನಿಂತುಕೊಂಡು ಈ ಸೇವೆಯನ್ನು ಬಲಪಡಿಸ್ತಾ ಇದ್ದಾರೆ. ಆದುದರಿಂದಲೇ ಭಾರತ ದೇಶದಲ್ಲಿರುವಂಥ ಅನೇಕ ಗ್ರಾಮಗಳನ್ನು ನಿನಗಾಗಿ ನಾವು ಗೆಲ್ಲುವುದಕ್ಕಾಗಿ ನೀನು ಸಹಾಯ ಮಾಡಿದ್ದೆ, ಅದಕ್ಕಾಗಿ ನಿನಗೆ ಸ್ತೋತ್ರ. ಇನ್ನು ಮುಂಬರುವಂಥ ದಿವಸಗಳಲ್ಲಿಯೂ ಕೂಡ ನಾವು ಅನೇಕ ಗ್ರಾಮಗಳನ್ನು ಸುವಾರ್ತೆಯ ಮೂಲಕವಾಗಿ ತಲುಪಬೇಕಾಗಿದೆಯಪ್ಪ. ಆದುದರಿಂದ ದೇವರೇ, ಅನೇಕ ದೇವ ಮಕ್ಕಳು, ಅನೇಕ ಕ್ರೈಸ್ತ ಕುಟುಂಬಗಳು ಮುಂದೆ ಬಂದು ಸೇವೆಗೆ ಸಹಕಾರ ನೀಡುತ್ತಾ ಅನೇಕ ಆತ್ಮಗಳನ್ನು ನಿನಗಾಗಿ ಗೆಲ್ಲುವವರಾಗುವುದಕ್ಕಾಗಿ ನಿನ್ನ ಸಾಧನಗಳನ್ನಾಗಿ ನಿನ್ನ ಮಕ್ಕಳನ್ನು ಉಪಯೋಗಿಸಿಕೋ. ನಮ್ಮ ಭಾರತ ದೇಶದ ಪ್ರಜೆಗಳನ್ನು ನಿನ್ನ ಆಶೀರ್ವಾದ ಮಾಡು. ಭಾರತ ದೇಶದಲ್ಲಿ ನಡೆಯುವಂಥ ಎಲ್ಲ ಸೇವೆಯನ್ನು ದೇವರೇ, ಭಾರತ ದೇಶದಲ್ಲಿ ಸೇವೆ ಸಲ್ಲಿಸ್ತಾ ಇರುವಂಥ ಎಲ್ಲ ಸಂಘ ಸಂಸ್ಥೆಗಳನ್ನು, ಮಿಷನರಿಗಳನ್ನು ನಿನ್ನ ಮುಂದೆ ನಾವು ಜ್ಞಾಪಕ ಮಾಡಿಕೊಳ್ಳುತ್ತೇವೆ. ಹೀಗೆ ನಮ್ಮ ಭಾರತ ದೇಶ ಸುವಾರ್ತೆಯ ಮೂಲಕವಾಗಿ ತಲುಪಲ್ಪಟ್ಟು ಪ್ರತಿ ಮೊಣಕಾಲುಗಳು ನಿನ್ನ ಮುಂದೆ ಬಾಗಿ, ಪ್ರತಿ ನಾಲಿಗೆಗಳು ಯೇಸುಕ್ರಿಸ್ತನೇ ನಿಜ ದೇವರು ಅನ್ನುವಂಥ ಸತ್ಯವನ್ನು ಗ್ರಹಿಸಿಕೊಳ್ಳುವುದಕ್ಕಾಗಿ ಅವರ ಆತ್ಮಿಕ ಕಣ್ಣುಗಳನ್ನು ತೆರೆಯ ಮಾಡು. ಪ್ರಾರ್ಥನೆ ಕೇಳಿದ್ದಕ್ಕಾಗಿ ನಿನಗೆ ಸ್ತೋತ್ರ. ಯೇಸುವಿನಲ್ಲಿ ಪ್ರಾರ್ಥನೆಯನ್ನು ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್.
ನಿಂದೆಯು ನಷ್ಟವು ತೋರುವಾಗಲೂ, ಮಾರ್ಗದೋಳ್ ಒಂಟಿಯಾಗಿ ಅಲೆಯುವಾಗಲೂ, ನಿಂದೆಯು ನಷ್ಟವು ತೋರುವಾಗಲೂ, ಮಾರ್ಗದೋಳ್ ಒಂಟಿಯಾಗಿ ಅಲೆಯುವಾಗಲೂ, ಯಾರೇ ಹೋಗಲಿ ನಿನ್ನನ್ನೇ ದೃಷ್ಟಿಸಿ ಓಡುವೆ, ಹಂಬಲದಿ ನಿನ್ನನ್ನೇ ದೃಷ್ಟಿಸಿ ಓಡುವೆ ಯೇಸುವೇ ನಿನ್ನನ್ನೇ ದೃಷ್ಟಿಸಿ. ಬದಲಾಗಿ ಕೇಡು ಬಂದರು, ಸೈತಾನನು ಬಲೆಯನ್ನು ಒಡ್ಡುವಾಗಲೂ, ಮೇಲಿಗೆ ಬದಲಾಗಿ ಕೇಡು ಬಂದರು, ಸೈತಾನನು ಬಲೆಯನ್ನು ಒಡ್ಡುವಾಗಲೂ, ಯಾರೇ ಹೋಗಲಿ ನಿನ್ನನ್ನೇ ದೃಷ್ಟಿಸಿ ಓಡುವೆ, ಹಂಬಲದಿ ನಿನ್ನನ್ನೇ ದೃಷ್ಟಿಸಿ ಓಡುವೆ, ಯೇಸುವೇ ನಿನ್ನನ್ನೇ ದೃಷ್ಟಿ.
ನನ್ನ ಪಾಪ ಗಳಿಗಾಗಿ ಪ್ರಾಣವ ಕೊಟ್ಟಾತನೇ, ಆ ತ್ಯಾಗವ ಮರೆಯನು. ನನ್ನ ಪಾಪ ಗಳಿಗಾಗಿ ಪ್ರಾಣವ ಕೊಟ್ಟಾತನೇ, ಆ ತ್ಯಾಗವ ಮರೆಯನು. ನೊಂದಂತ ನನ್ನ ಯೇಸುವೆ, ಇಂದು ನಿನಗಾಗಿ ನಾ ಬೇಡಿ ಬಂದೆ, ನೀನೇ ನನ್ನ ಪ್ರಾಣವು. ಇಂದು ನಿನಗಾಗಿ ನಾ ಬೇಡಿ ಬಂದೆ, ನೀನೇ ನನ್ನ ಪ್ರಾಣವು. ನಿನ್ನ ಸ್ವರವ ಕೇಳಿ ಬಂದೆ, ನಿನ್ನ ಹಾಡಿ ಕೊಂಡಾಡುವೆ. ನಿನ್ನ ಸ್ವರವ ಕೇಳಿ ಬಂದೆ, ನಿನ್ನ ಹಾಡಿ ಕೊಂಡಾಡುವೆ. ಇಂದು ನಿನಗಾಗಿ ನಾ ಬೇಡಿ.